ಅಲ್ಲಲ್ಲ, ಏನ್ರ ಮೀ ಇವತ್ತು ಇಷ್ಟೊಂದು ಜನ ಬಂದ್ಬಿಟ್ಟವ್ರಲ್ಲ ಬಟ್ಟೆ ಒಗಿಕೆ? ಹಂಗ್ತಾನೆ ಆಯಿತು ಕಂತಕೋ, ನೀರಿಗೆ ಬರಗಾಲ ಬಂದು ಕೂತದೆ, ಅದಕ್ಕೆ ಇರು ಹೊಳೆ ನೀರೆಲ್ಲ ಖಾಲಿ ಮಾಡ್ಬಿಡುಮ ಅಂತ ಬಂದಿದ್ದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಈ ಕೊಳೆಲಿ ಬಟ್ಟೆ ಒಗಿದ್ರೆ ಬಟ್ಟೆ ಪಸಂದಾದವೆ, ಹಸ್ನಾದವೆ ಬಟ್ಟೆ. ಅಯ್ಯಯ್ಯೋ, ಯಾವತ್ತು ಕಾಣದಿರೋ ಇವಳು ಬೇರೆ ಬಂದ್ಬಿಟ್ಟವಳೆ. ಏ ಗಂಗ್ ಗಂಗ್ಲೌಡಿ ಬೇರೆ ಬಂದವಳೆ. ಅದಾದಮೇಲೆ ಇವ ಇವಳು ಯಾವಳು ಇವಳು, ಅಯ್ಯೋ ತಾಯಿ ತಾಯಿ ಬೇರೆ ಬಂದವಳೆ. ಯಾವತ್ತು ಕಾಣ್ದಿರೋ ಮಕ್ಕಳು ಇವತ್ತು ಕಾಣಿಸ್ತಾವಲ್ಲಪ್ಪ. ಅಯ್ಯಯ್ಯೋ, ಏ ಅದಕ್ಕೆ ಕಂತಕ್ಕೋ ಬರಗಾಲ ಬಂದಿರೋದು ಇನ್ನೇನು, ಯಾವತ್ತೂ ಒಗಿದಾರೋ ಬಂದವೆ, ಯಾವತ್ತೂ ಅಟಿಕೆಮೆ ಮಾಡ್ದಿರೋ ಬಂದವೆಲ್ಲ ಬಟ್ಟೆ ಒಗಿತೀವಿ ಅಂತ ಅನ್ಕೊಂಡು ಅದಕ್ಕೆ ಕಣ ಹಿಂಗೆಲ್ಲ ಆಗಿರೋದು. ಓಹೋ, ಅಲ್ಲಲ್ಲ ನಿಂಗೆ ನೀನು ಬಂದ್ಬಿಟ್ಟಿದ್ಯಾ ಬಟ್ಟೆ ಒಗಕ್ಕೆ? ಅಲ್ಲಿ ನೋಡಿದ್ರೆ ಕಾಲೆತ್ತಕ್ಕಾಗೋದಿಲ್ಲ, ನಡೀಕಾಗೋದಿಲ್ಲ, ಹಂಗೆ ಮಾಡೋಕ್ಕಾಗೋದಿಲ್ಲ, ಹಿಂಗೆ ಮಾಡೋಕ್ಕಾಗೋದಿಲ್ಲ ಅಂತ ಅನ್ಕೊಂಡು ಬಂದ್ಬಿಟ್ಟಿದ್ಯೆ. ಸೊಸೆದಿರು ಆಚೆಗೆ ತಳ್ಳವ್ರಲ್ಲ, ಅದಕ್ಕೆ ಇನ್ನೇನು ನಿನ್ನ ಕೆಲಸ ನೀನೇ ಮಾಡ್ಕಮ್ಮ ಅಂತ ನಿನ್ನ ಕೆಮೆ ಮಾಡೋಕೆ ನೀನೇ ಬರಬೇಕು ನೋಡ್ದಾ? ಹಾಂ, ಆಡ್ಕತ್ತಿದ್ದಲ್ಲ ಎಲ್ಲಾರ್ನೂ. ಹಾಂ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು, ಹಂಗೆ ಮಾಡ್ತಾರೆ ನನ್ನ ಕೈಲಾದದೆ, ನಾ ಮಾಡನಿ, ಹಂಗೆ ಬಳ್ದೀವ್ನಿ ಹಿಂಗೆ ಬಂದೀವ್ನಿ, ಹಂಗೆ ಬದ್ದೀವ್ನಿ ಹಿಂಗೆ ಬದ್ದೀವ್ನಿ ಅಂತಿದ್ದಲ್ಲ, ನೋಡ್ದೆ ಎಲ್ಗೋಯ್ತು ಕತೆ? ಇಲ್ಲಿಗೆ ಬಂದಿದ್ಯಾ ಬುತ್ತಿ ಹೊತ್ಕೊಂಡು ಬಟ್ಟೆ ಒಗಿಕೆ? ಓಹೋ, ನಿಂಗೆ ಯಾವ ಬೋಸುಡಿಯಮ್ಮಿ ನನ್ನ ತಳುಕೆ ಆಚೆಗೆ? ಹಾಂ, ಅವಕ್ಕೆ ಅವಕ್ಕೆ ತಿಕ್ಕೆ ಹೆಚ್ಚಾಗದೆ ಅಂತ ಅಂದ್ಬಿಟ್ಟದೆ ಭಾಗ ಕೇಳ್ತಾ ನಿಂತಿದ್ದೋ, ಅದಕ್ಕೆ ಗತ್ಕೆಟ್ಟವಕ್ಕೆ ನಾನು ಯಾಕೆ ಭಾಗ ಕೊಡನೆ, ಮಾಡ್ಕ ತಿನ್ಲಿ ಅಂತ ಅಂದ್ಬಿಟ್ಟಿದ್ದೆ. ನಾನೇ ದೂರ ಇಟ್ಟಿವ್ನಿ, ದೂರ ಮಡಗಿವ್ನಿ. ಓ, ಒಂದು ಅಂಗದಲ್ಲಿ ಮಾತಾಡು, ಏನು ಮಾತಾಡ್ತಾ ಇರೋದು ನೀನು, ಪದಗಳ ಇದಾಗ ಮಾತಾಡು. ನನ್ಸಿಂತು ಬಂದ್ಬಿಟ್ರೇನು ಇಲ್ಲ, ಹಂಗೆ ನೊಸ್ಕಿ ನೊಸ್ಕಿ ನುಸ್ ನುಷ್ ಹಾಕ್ಬಿಡ್ತೀನಿ. ಅಯ್ಯೋ, ಆಲ್ದರುವೆ ನಿಂತವು ಮಾತು ಕೊಡೋಕಾದೆ, ಮಾತು ಕೊಟ್ಕೊಂಡು ನಿಂತವು ಮಾತುಗಳು ಕೇಳೋಕಾದೆ ನಾವು. ಅಯ್ಯೋ ಬಿಡವ, ನಿನ್ನ ಬಂಗ ನೀನು ನೋಡವ, ನನ್ನ ಬಂಗವೇ ಹೆಚ್ಚಾಕುತ್ತದೆ, ನಾನು ಯಾಕವ ನಿನ್ನ ಇದಕ್ಕೆ ಮಾತಾಡನೆ ಬಿಡು, ಆಯಿತು ಕಂತಾಯಿ ಬಿಡವ ಆಯಿತು. ಹಾಂ, ಹಂಗೆ ಬರಲಿ, ಒಂದು ಅಂಗದಲ್ಲಿ ಮಾತಾಡಬೇಕು, ಏನೇ ಮಾತಾಡೋದಿದ್ರು ನಂತವ್ ಇಟ್ಕೋದ ನಿಂಗಿತವು ಯಾವತ್ತಿದ್ರುವೆ, ನಿಂಗಕ್ಕ ಯಾವತ್ತಿದ್ರುವೆ, ಹಾಂ ಇದು ಮಾಡೋಳಿಯೇ ಯಾವತ್ತಿದ್ರುವೆ. ಹಾಂ, ಬೇರೆಯವ್ರ ಬಾಯ ಆಡ್ಕೊಂಡು ಮಾತಾಡೋದು ಬಿಡುಮಿ, ನಿಂದು ಒಸಿಯಾಗಿದ್ದ ಮೀ ಒಸಿಯ ಒಸಿ ಇದ್ದದೆ ನಿಂದು ಮಾತಾಡಿದ್ರೆ ಊರೆಲ್ಲ ಆಸ್ಕ ಒತ್ಕ ಮನಿಕೋಸ್ತದೆ ನಿಂದು ಮಾತಾಡಿದ್ರೆ, ಬಾಯ್ ಬಿಟ್ರೆ ಬಂಡಿಗೇಡು ನಿಂದು. ಸರಿ ಬಿಡ್ರಚಿ ಆಯ್ತು, ಯಾಕೆ ಹಿಂಗೆ ಆಡಿರಿ? ಅಯ್ಯೋ, ಅದೇನದು ಏನು ವಿಷಯ ಆಸ್ಕ ಒತ್ಕೋ ಅಂತದು ಏಳು ನಮಗೋಸಿ ನಾವು ಕೇಳ್ಕೊಂಡು ತಮಾಷೆ ಮಾಡುಮ, ಒಸಿಯ ಕೇಳಿಸ್ಕತಿ ನಾನುವೇ. ಏ ಅಂಥದ್ದೇನು ಇಲ್ಲಕಂತಕೋ. ನಿಂಗಕ್ಕ ಅದೇನು ಏಳು ಮಂತೆ ಹಂಗಾರೆ? ಮೇ ನಿಂಗೆ ಎರಡು ಮಕ್ಕಳಾಗವೆ, ನಿಂಗೆ ಅಷ್ಟು ಗೊತ್ತಿಲ್ವ ಮೀ? ಇರ್ಲಿ ಏಳು ಯಾಕೆ ಅಂತ. ಅಲ್ಲಲ್ಲಲ್ಲ, ಯಾಕೆ ಅಂತ ಅಂದರೆ ಮದುವೆಯಾಗಿ ಎರಡು ಮಕ್ಕಳಾಗವೆ, ನಿಂಗೆ ಗೊತ್ತಿಲ್ವಾ? ಅದ್ಯಾಕವಾ? ನಾನು ಹಳೆ ತವೆ ಸ್ನಾನ ಮಾಡ್ಕೊ ಬರ್ತಿದ್ದೆ. ಆ ನಾನೇನೋ ಮಾತಾಡೋದು ಇದೇನೋ ಮಾತಾಡ್ತದಲ್ಲಪ್ಪ, ಹೆಂಗೆ ಮಾಡಿದೆ? ಅದ್ಯಾಕೆ ಹಂಗೆ ಬೆನ್ನ ಕೆರ್ಕತ ಬಿದ್ದಿದ್ಯಲ್ಲ, ಅದೇನಾಯ್ತು? ಅವಳಿಗೇನು ಬೆನ್ನು ಕಡಿತಾ ಇಲ್ಲ ಕಂತಾಕೋ. ಆ ಹೊಸ ರಾವಕೆ ಹೊಲ್ಸ್ಕೊಂಡವಳಲ್ಲ, ಅದ ತೋರಿಸ್ತವಳೆ ನಿಂಗೆ ಕಣ, ನೋಡು ಒಳ್ಳೆ ಮುಖ ನೋಡು. ಅದೇನೋ ಎಟ್ರಿ ಮಿಟ್ರಿ ಮಾಡ್ಸಿದಾಳಂತೆ ಮುದ್ಕಿ. ಅದು ಎಟ್ರಿ ಮಿಟ್ರಿ ಅಲ್ಲ, ಚಿಟ್ರಿ ಮಿಟ್ರಿ. ಸುಮ್ ಕುತ್ಕೊಳ್ರಲ್ಲೇ ಸಾಲ್ದೆ, ನಂಗೆ ಗೊತ್ತು ಕಣ. ಅದು ಎಟ್ರಿ ಮಿಟ್ರಿನೂ ಅಲ್ಲ, ಚಿಟ್ರಿ ಮಿಟ್ರಿನೂ ಅಲ್ಲ, ಅದು ಎಂಬತ್ತು ಸಿಟ್ರು. ಆ ಅದಕ್ಕೆ ಎಗ್ ಫ್ರೈಡ್ ರೈಸು ಅಂತ ಹೇಳ್ಬಿಡು.
ಮೇ ತಿರಿಕೋ. ಓ ಇದೇನ್ಲೇ ರಾವ್ಕೆ ಹಿಂಗ್ ಹೊಲ್ಸ್ಕೊಂಡಿದ್ಯೆ? ತೋಳು ಕಾಣಿಸ್ತಿಲ್ಲ, ಬರೀ ಟಗ್ಲ ಬಾಗ್ಲು ಕಾಣಿಸ್ತಾ ಇದೆ. ಏ ಮುದ್ಕಿ, ಅದು ಇದು ಮಾಡ್ಕೊಂಡಿರೋದಲ್ಲ ಬಾಗ್ಲಲ್ಲ, ನಾನು ಅದು ಚೆನ್ನಾಗಿ ಗಾಳಿ ನುಗ್ಲಿ ಅಂತ ಅಂದ್ಬಿಟ್ಟು ಕಿಟಕಿ ಮಡಗ್ಸ್ಕೊಂಡಿವ್ನಿ ಅದಕ್ಕನ. ಅದ್ಯಾಕವ ಅದನ್ನು ಬಿಟ್ಟೆ, ಹಂಗೆ ಬಿಟ್ಕೊ ಬರೋಕಿಲ್ವೇ? ತೋಳ್ನು ಹೊಲಸ್ಕೊಂಡಿಲ್ಲ, ಅದೆಂಥದ್ದು ಇಲ್ಲ, ಅದೇನಿದು ಹಿಂಗೆ ಸಿಂಡ್ರು ಬಿಡ್ರಿ ಹಿಂಗೆ. ಅಯ್ಯೋ ಅಯ್ಯೋ ರಂಗಿ ಕಂತಕೋ. ಅದು ಸರಿ ಮುದ್ಕಿ, ನೀನು ರಾವ್ಕೆ ಹೆಂಗೆ ಹೊಲ್ಸ್ಕೊಂಡಿದ್ಯೆ? ಕಿಟಕಿ ಕಿಟಕಿ ಮಡಗಿಸ್ಕೊಂಡಿಲ್ವಾ? ಅಯ್ಯೋ ಬ್ಯಾಡ ಕಣಪ್ಪ. ಯಾಕೆ? ಮನೆ ಕಿಟಕಿ ಮಡಗ್ಸಿದ್ರೆ ಐಕ್ಳು ಮಕ್ಕಳೆಲ್ಲ ಬಗ್ ನೋಡ್ತವೆ, ಇನ್ನು ರಾವ್ಕೆ ಕಿಟಕಿ ಮಡಗ್ಸಿದ್ರೆ ಬುಟ್ಟೈಕವೆ ಬುಟ್ಟವೆ ತುಂಡೈಕ್ಳು. ಅಯ್ಯೋಯ್ಯೋ ಮುದ್ಕೆ, ಆ ನಮ್ಮ ಅಜ್ಜಿ ಒಂದ ಗಾದಿ ಹೇಳ್ತಿದ್ಲು. ಏನಂತ್ಲೆ ಅಂತ ಗಾದಿ? ಕುಣಿನಾರ್ದೇ ಇರೋಳು ನೆಲ ಡೊಂಕು ಅಂದ್ಲಂತೆ ಯಾರೋ ಇವಳಂತೇಳು. ಲೇ ಮುದ್ಕಿ, ನಮ್ಮ ತಾತ ಒಬ್ಬ ಹೇಳ್ತಿದ್ದ, ಗೈಲಿಲ್ಲ ಗೆತ್ಲಿಲ್ಲ ಅಂಡ್ಯಾಕ್ಲೆ ಮಸಿ ಆಯ್ತು ಅಂತ ಕೇಳಿದ್ರೆ ಆ ಕೂತ್ಕೊಂಡು ಮಡಕೆ ಅಂಡುಸ್ತಿದೆ ಅಂತ ಅಂದಂಗಾಯ್ತು, ಅವಳ ಕತೆ ಆದಂಗೆ ಆಯ್ತು ಇವಳ್ದು ಕಂತಕ್ಕು. ಅಯ್ಯೋ ನನ್ನ ಗಂಡ ಒಂದು ಮಾತು ಹೇಳುವ. ಏನಂತ? ಸುಂಡುಕ್ ಸುಮಾನತಿ ಗಂಜಿಗೆ ಬಿದ್ದಿತ್ತಂತೆ. ಆ ಅಂತ ಸುಂಡುಗಳು ನೀವು. ಆ
ಯಾರೇ ಕೂಗಾಡಲಿ ಊರೇ ಓಡಾಡಲಿ ಎಮ್ಮೆ ನಿನಗೆ ಸಾಟಿ ಇಲ್ಲ. ಹರಿವಿ ಹರಿವಿ ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಿಹುಯ್ ಅರಿಹುಯ್. ಬತ್ತೀನಿ ತಡಿ ಬತ್ತೀನಿ ತಡಿ, ಬಾ ಬಾ ನೀರ್ಗಿಡಿ ಬಾ ಬಾ ಅಂದ್ರೆ ಬರಕಿಲ್ಲ ಬರಕಿಲ್ವಾ? ಅಯ್ಯೋ ನಾನು ಹೆಡ್ತಿ ಊರಲ್ಲಿ ಇಲ್ದೇ ಇರೋದ್ಕುವೆ ಅದಕ್ಕುವೆ ಅಯ್ಯೋ ಇದಕ್ಕೆ ನಾನೇ ಸೂರ್ಯ ಸುತ್ಕೊಂಡು ನೀರ್ಗಿಡಿಸ್ಬೇಕಲ್ಲಪ್ಪ. ಅಟಂಗ್ ಅಟಂಗ್ ಟಂಗ್ ಟಂಗ್. ಹ್ಞೂ ಬಾ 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 ಬಾ, ನೀರು ಕುಡಿ ನೀರು ಕುಡಿ. ಗಂಡಸ್ರು ಕರೆದ್ರೆ ಬರೋಕಿಲ್ಲ, ಆದ್ರೆ ಹುಡುಗಿರ್ ಕರೆದ್ರೆ ಬಾಲ ಅಳ್ಳಾಡ್ಸ್ಕೊಂಡ್ ಬರುತ್ತೆ. ನಾವು ಬಿಟ್ಟೆನೆ ನೋಡು ಹೆಂಗ್ ಕುಡಿಸ್ತಿ.
ಅಯ್ಯಯ್ಯಯ್ಯ, ಯಾವನಪ್ಪ ಇವನು ನಾಯಿಗಡೆ ಕೋಲಿದ್ದಂಗ ಅವನಲ್ಲ. ಏ ಆ ಸಿದ್ದಣ್ಣನ ಮಗ ಗ್ವಾತಾಳೆ ಅಲ್ವಾ? ಓಹೋ ನಮ್ ಗ್ವಾತಾಳೆ. ಹ್ಮ್
ಎಮ್ಮೆ ನಿನಗೆ ಸಾಟಿ ಇಲ್ಲ. ಇಲ್ಲೇ ಇರು ಇಲ್ಲೇ ಇರು, ಹೊಸಿಯ ನೀರ್ ಎತ್ಕೊ ಬರ್ತೀನಿ. ನೀರ್ ಎತ್ಕೊ ಬಂದು ನಿನ್ನ ಮೈಯ ಉಜ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ತೊಳಿತೀನಿ. ನಾರಕ ಹಸಿ ಪ್ರೀ ಇದೆಯಾ?
ಹೆಂಗ್ಲಾ ಗ್ವಾತಾಳೆ?
ಹಸಿಗೆ ಎತ್ತು ಉಜ್ಬೇಕು.
ಅಯ್ಯೋ ನಿನ್ನ ಹೆಂಗಿತ್ತಲ್ಲ ಮೈಗೆ ಮಾನ್ಗೆಟ್ ನನ್ನ ಮಗನೇ, ನಿನ್ನ ಮಕ್ಕೆ ನನ್ನ ಮಕ್ಳು ಚೌಯ್ಯ ಏನ್ಲ ನಿನಗೆ ಬಂದಿರೋದು? ಹಾ ಬತ್ತೀನಿ ತಡಿಯ ನಿನಗೆ. ಓಹೋ ಎತ್ತುಜ್ಬೇಕು ಬಾ ಅಂತ ಕರಿತಾವನೆ ಎಮ್ಮೆ ಹೊಡ್ಕ ಬಂದ್ಬಿಟ್ಟು. ಹ್ಞೂ ಕನ್ನಡಕ ಕಣ್ ಸರಿಯಾಗಿ ನೋಡಲೇ, ಕಣ್ಕಂಡವ್ ನಿನಗೆ ಕುಂಡ್ಗಣ್ಣ.
ಅಯ್ಯಯ್ಯಪ್ಪ
ಏನಾಯ್ತಲ ಗೊತ್ತಾಳೆ?
ಗೊಬ್ರಕ ನಮ್ಮನೆ ಎತ್ತ ಕರ್ಕೊಂಬರ್ಬಿಟ್ಬಿಟ್ಟು
ಹಾ
ಪಕ್ಕದ ಮನೆ ಕ್ವಾಣ ಹೊಡ್ಕೊ ಬಂದೀವ್ನಿ. ಏನ್ ಮಾಡ್ಲಿ?
ನೋಡು ಅದೇನ್ ಮಾಡ್ತೀಯ ಮಾಡ್ಬಿಟ್ಟು ತಕೋಗತ್ತಗೆ. ರಾಗಿ ಹೊಲದಾಗೆ ಕಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು.
ಅಲ್ಲಲ್ಲೇ ನೋಡ್ಲಿ ನೋಡ್ಲೆ ಗೊಬ್ರಿ, ಮುದ್ಕಿ ನೋಡ್ಲೆ, ಮುದ್ಕಿ ಸೋಕಿ ನೋಡ್ಲೆ, ಮುದ್ಕಿಯ ಮುದ್ಕಿಗೆ ಬಂದಿರೋದು ನೋಡಿ ಒತ್ಕೊಂಡು ಹೋಗುದು ಹೆಂಗ್ ಮಾಡ್ತಾವಳೆ, ಕೈ ಮುರಿದದ್ದು ಮುದ್ಕಿ ಕುತ್ಕೋ. ಅಯ್ಯಯ್ಯೋ, ನನ್ನ ಫೋನ್ ಬಡ್ಕತ್ತದೆ, ನನ್ನ ಫೋನಲ್ಲಿ ಎಂತ ಆಡಿಕ್ಕಿವ್ನಿ ನೋಡು, ಎಷ್ಟು ಚೆನ್ನಾಗದೆ, ನಂಗೆ ವಯಸ್ಸೆಲ್ಲ ನೆನ್ಪು ಬಂದ್ಬಿಡ್ತು. ಹಲೋ, ಯಾರು ಟೈಲರಪ್ಪನಾ? ರಾವ್ಕೆ ಹೆಂಗೋಲಿನಿ ಅಂತ ಕೇಳೋಕೆ ಫೋನ್ ಮಾಡಿದ್ಯಾ? ಅಯ್ಯೋ, ಲೈನಿಂಗ್ ಇಡಬೇಡ ಕಣಪ್ಪ, ಸೆಕೆ ಫುಲ್ಲು ಸೆಕೆ. ಹ್ಞೂ, ಏನು ಇನ್ನೂ ಕೈ ಮಡಗ್ಬೇಕಾ? ಸಂಜೆ ಒಳಗೆ ಕೈ ಮಡಗ್ಲಿಲ್ಲ ಅಂತಂದ್ರೆ ನಾನೇ ಬಂದು ಕೈ ಮಡಗ್ತೀನಿ. ಹ್ಞೂ, ಏನು ಕಿಟಕಿನ ಅದೇ ಹೋಸರಿ ಹಿಂದೆ ಇಟ್ಟಿದ್ದೆ.
ಈ ಸರಿ ಮುಂದಕ್ಕೆ ಇಟ್ಕೋ.
ಅಯ್ಯೋ ಲೋಪರ್ ನನ್ನ ಮಗನೇ, ಹಾಂ ಮುದ್ಕಿ ಹಂಗು ಕಾಣ್ದಂಗೆ ಮು ಇದು ಕಿಟಕಿಯ ಹಿಂದಕ್ಕೆ ಮಡಿಕ ಮುಂದಕ್ಕೆ ಮಡಿಕೊ ಅಂತೀಯೋಳಿಯ. ಏ ಮುದ್ಕಿ, ಆ ಗ್ವಾತಾಳೆ ಹುಸಿಯ ಬುಡು ಹುಸಿಯ. ಯಾರು ಟೈಲರ್ ರಮೇಶಣ್ಣನೇ ಫೋನ್ ಮಾಡಿದ್ದು? ಏ ರಮೇಶ ಅಲ್ಲ ಕಣೆ, ರಮೇಶನ್ ತಮ್ಮ ಸುರೇಶ. ಅಯ್ಯೋ, ಆ ಸುರೇಶನ್ ತಕ್ಕೆ ನಾನು ಅಳತೆ ಕೊಡಕ್ಕೆ ಹೋಗಕ್ಕೆ ಇಲ್ಲ. ಯಾಕವ್ವ? ಅಯ್ಯೋ, ಅಳತೆ ತಗೊಳ್ಳೋ ನೆಪದಲ್ಲಿ ಮೈಕೆ ಎಲ್ಲ ಮುಟ್ಟಿ ಅಳತೆ ತಕತಾನೆ. ಆ ನಾನು ಅವನ ತಕ್ಕೆ ಹೋಗೋದು. ಯಾಕೆ ಅಳತೆ ತಗೋಬೇಕಾರೆ ಮುಟ್ಟಿ ಅಳತೆ ತಕತಾನಲ್ಲ ಅದಕ್ಕೆ. ಇರು, ನಿನ್ ಗಂಡಂತ ಕೇಳಿ ನಿಂಗೆ ಯಾಕೆ ಕಡದಲ್ಲಿ ಹೊಡಿಸ್ತೀನಿ. ಏನು ನನ್ನ ಗಂಡಂಗೆ ಹೇಳು ಉಕ್ಸಿಯಾ? ಅದಕ್ಕೆ ದನ ತೊಳೆಯಮ್ಮ, ನಿನ್ನ ಕಿಟಕಿ ಹಿಂದಕ್ಕೆ ಮಡಿಕಬೇಡ ಮುಂದಕ್ಕೆ ಮಡಿಕೊ ಅಂತ ಹೇಳದಮ್ಮ ಅಲ್ವೇ? ಆ
ಚಂದ್ರಕ ಅರ್ಧ
ಏನ್ಲಾ ಅರ್ಧೆ ಬಂದು ಕೆರ್ಕೊಡು ಅಂತ ಅಂದ್ಬಿಟ್ಟದೆ. ಹೋಗ ಮುಕ್ಕ, ದನ ತೊಳೆಯೋಕೆ ಹೋಗಿ.
ಅಯ್ಯಯ್ಯವ್ವ,
ಬಂದವನಿಲ್ಲಿ ಪುಳ್ಕ ಪುಳ್ಕ ಅಂತ ನಂದೆಲ್ಲಿಡ್ನೆ ಅಂತ ಹೇಳೋಕೆ. ಅಯ್ಯೋ ಚಂದ್ರಕ, ಆ ಗ್ವಾತಾಳೆ ಬಿಸಿ ಬುಟ್ಟಾಕು. ಅದೇ ನಮ್ಮೂರ್ ಗೌಡನ ಮಗಳು ಪಳ್ಪಳ್ ಅಂತ ಇಲ್ಲ ಓಡಾಡ್ತಿದ್ಲು, ಇವತ್ತೇನು ಓಡಾಡ್ತಾನೆ ಇಲ್ಲ. ನೆನ್ಸ್ಕತ್ತಿದ್ದಂಗೆ ಬಂದು ನೋಡ್ಲೆ ಪಳ್ಪಳು.
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ ಬಂದಾಳೋ ಬಂದಾಳೋ ಹ್ಮ್ ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ. ಹಾ, ನಿನ್ನ ಹೆಸರು ಏನು?
ನನ್ನ ಹೆಸರು ಚಿತ್ರಾಣಿ ಅಂತ. ನನಗೆ ಮಲ್ಲೆ ಹೂವು ಅಂದರೆ ತುಂಬ ಇಷ್ಟ.
ಆ
ಅಲ್ಲ ಚಿತ್ರಾಂಗನ,
ಹ್ಞೂ.
ಅದೇನೋ ಅಂತಾರಲ್ಲ ಉಣ್ಕಂಡ್ ತಿನ್ಕಂಡ್ ಮನ್ಲಿರು ಅಂತ ಅಂದ್ರೆ ಪಟೇಲು ನೋಡ್ಕೊ ಬರ್ತೀನಿ ಊರ್ ಮುಂಚರ್ಕ್ ಹೋಗಿ ಬರ್ತೀನಿ ಅಂತ ಅನ್ನಂಗ ಬಂದಂಗ ಆಯ್ತಲ್ಲ ನಿನ್ ಖಾತೆ. ಯಾಕ್ಲೆ ರೇಟು?
ಅಯ್ಯೋ ಆಂಟಿ, ಏನಾಯ್ತು ಗೊತ್ತಾ?
ಅಲ್ಲಿ ನೋಡ್ಲೆ ನನ್ನ ಆಂಟಿ ಅಂತವಳೆ. ಹೇಳವ ಹೇಳವ.
ದಾರಿಲಿ ಬರ್ತಾ ಇದ್ನಾ, ಜೋರಾಗಿ ಬಿರುಗಾಳಿ ಬೀಸ್ಬಿಡ್ತು. ತುಂಡ ಇಕ್ಲಲ್ಲ ಸುತ್ತಾನೆ ನಿಂತಿದ್ವು. ಗಾಳಿ ಬರ್ತಕ್ಕೆ ನನ್ನ ಬಟ್ಟೆ ಮ್ಯಾಕೆ ಎತ್ಕೊಬಿಟ್ಟಿದ್ವು.
ಅಯ್ಯೋ, ಅದಕ್ಕೆ ಏನ್ಲೆ ಮಾಡ್ದೆ?
ಯಾರಾದರೂ ನೋಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನೇ ಕಣ್ಣು ಮುಚ್ಕೊಬಿಟ್ಟೆ.
ಬರುಲೆ ಬರುಲೆ ತಗೋಸಿಯ. ಮುಚ್ಕೋಬೇಕಾಗಿರೋದು ಕಣ್ಣಲ್ಲ ಬಟ್ಟೆಯ. ಘನವಾಗಿರೋ ಬಟ್ಟೆ ಹಾಕೋಕ್ಕಾಗಲ್ತೆ. ಈಗಿನ ಎಣ್ಣೆ ಇಟ್ಲೆಲ್ಲ ಕೆಟ್ಟೋದಕ್ಕಂತಕ್ಕೋ. ಅಯ್ಯಯ್ಯಯ್ಯ, ಏನ್ ಸುಪ್ನಾತಿ, ರಂಗೀಲ ರಂಗೀಲ ಆಟ ಆಡ್ತಾಳೆ, ರಂಗೀಲ ಆಟವ. ಅದೆಲ್ಲ ಬುಟ್ಟಾಕು ಮುತ್ಕಿ, ನಂಗೆ ಅರ್ಸನ್ ನೋಡಿದ್ರೆ ತುಂಬಾ ಆಸೆ ಆಯ್ತಾ. ಅದೇ ಮದುವೆ ಆಗಿ ವರ್ಷ ಅನಿಲ್ಲ, ಅರ್ಸ ಅಂದ್ರೆ ಆಸೆ ಅಂತಾಳೆ. ಬಟ್ಟೆ ಅನ್ನ ಇವಾಗ ಹೋಗಿ, ಇಲ್ಲಾಂದ್ರೆ ಅರ್ಕ ಹೋಗ್ಬಿಟ್ಟದು.
ಏ ಸುಮ್ಮನೆ ಕೂತ್ಕೊಳ್ಳಿ, ನಿಂಗೆ ಮದುವೆ ಆಗಿದೆ, ನನಗಿನ್ನ ಮದುವೆ ಆಗಿಲ್ಲ. ನನಗೆ ನನಗೇನೆ ಬೀಳೋದು ಹರ್ಷ.
ಅಯ್ಯೋ ಕಿತ್ತೋದೋಳೆ, ಆ ತುಂಡೈಕ್ಲು ಕಂಡೋದ್ನೆಲ್ಲ ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅಂತ ಅಂತೀಯಲ್ಲ, ಅಯ್ಯೋ ಅಂತ ಬರ್ಗೆಟ್ ಹೋಗಿದ್ಯಾ? ಯಾವ ನಾಯಿನೂ ನೋಡಕ್ ಬಂದಿದ್ದೆ ನಿನ್ನ?
ಅಯ್ಯೋ ಮೊನ್ನೆ ಒಬ್ಬ ಬಂದಿದ್ದ, ಕುಡ್ಕ ಬಂದವನೇ ಅಂತ ಅಂದ್ಬಿಟ್ಟಿದ್ದೆ, ನಾನೇ ಬ್ಯಾಡ ಅಂದೆ.
ಅಯ್ಯಯ್ಯೋ, ಕುಡ್ಕೊಂಡ್ ಮಾತ್ರ ಆಗ್ಬೇಡ.
ಯಾಕೆ?
ನಿನ್ನೆ ಏನಾಯ್ತು ಗೊತ್ತಾ ಮುದ್ಕಿ? ಆ ನನ್ನ ಗಂಡ ಕಂಠಪೂರ್ತಿ ಎಣ್ಣೆಯ ಕುಡ್ಕೊಂಡು ನನ್ನ ಮನೆಗೆ ಬಂದು, ಆ ನಾನು ಬಂದಿರೋ ವಿಸಿವ ನಿಮ್ಮ ಗಂಡಂಗೆ ಹೇಳ್ಬೇಡಿ ಅಂತ ಅಂತಾನೆ ಕಿತ್ತೋದೋನು. ಯವ್ವಾ, ನಾನು ಹೊಡೆದು ಹೊಡೆದು ಪೊರ್ಕೆ ತಕಂದು ಮೊಕ ಕೆರ್ದು ಆಚ್ಕ ಹಾಕ್ದೆ. ಒಳ್ಳೆ ಕೆಲಸನೇ ಮಾಡಿದ್ಯಾ ಬುಡುಕೊಂತಾಯಿ. ಲೇ, ಅದು ಬಿಟ್ರೆ ಬೇರೆ ಯಾವ ನಾಯಿ ಬಂದಿಲ್ವೇ ನೋಡುಕೆ ನಿನ್ನ? ಕಣ್ಣಿ ಬಿಪಾಟಿ ಬಿಡ್ತೀಯಲ್ಲ ನೀನು.
ನನ್ನ ನೋಡೋಕೆ ನಾಯಿ ಯಾಕೆ ಬಂದದು? ಅದಾದಮೇಲೆ ಒಬ್ಬ ಡ್ರೈವರ್ ಬಂದಿದ್ದ.
ಏ ಯಾರು ಬೇಕಾದ್ರೂ ಮದುವೆ ಆದ್ರೂ ಡ್ರೈವರ್ನ ಮಾತ್ರ ಮದುವೆ ಆಗ್ಬೇಡ.
ಯಾಕೆ?
ಹೊರಗಡೆ ಎಲ್ಲ ಗಾಡಿ ಓಡಿಸ್ತಾನೆ, ಮನೆಗೆ ಬಂದು ತೂಗುಡಿಸ್ತಾನೆ. <laughs> ಅದು ಬಿಟ್ಟು ಬೇರೆ ಇನ್ಯಾರು ಬಂದಿಲ್ವಾ?
ಅಯ್ಯೋ ಆಂಟಿ.
ಆಂಟಿ ಅಂತವಳೆ ಆಂಟಿ ಹೇಳುವ.
ಮೊನ್ನೆ ಒಬ್ಬ ಕಾರ್ಪೆಂಟ್ರು ಬಂದಿದ್ದ.
ಅಯ್ಯೋ, ಯಾರು ಬೇಕಾರ್ನೇ ಆಗು, ಕಾರ್ಪೆಂಟ್ರು ಮಾತ್ರ ಆಗ್ಬೇಡ.
ಯಾಕೆ?
ಅದರ್ಲೆಕ್ಕನ ಮನೆ ಮುಂಚಾರ ಯಾವ ಕಾರ್ ಬಂದ್ರು ಕಾರ ಪೇಂಟ್ ಮಾಡ್ಕೊಂಡು ನಿಂತ್ಕತಾನೆ ಅಂತಕನ. ಏಯ್
ಏಯ್ ಏ ಕಾರ್ಪೆಂಟ್ರ್ ಅಂದರೆ ಕಾರ್ ಪೇಂಟ್ ಹೊಡಿಯೋನಲ್ಲ, ಸುತ್ತಿಗೆ ತಗೊಂಡು ಮೊಳೆ ಹೊಡಿಯೋನು.
ಅಯ್ಯಯ್ಯೋ, ಅವನ್ನ ಮಾತ್ರ ಆಗ್ಬೇಡ.
ಯಾಕೆ?
ಸುತ್ತಿಗೆ ತಗೊಂಡು ನಿನ್ ಕಣ್ಗೋ ನಿನ್ ತಲೆಗೋ ಬುಟ್ಗಿಟ್ಬಿಟ್ಟನ ಕಣ.
ನಿಮ್ದೆಲ್ಲ ಇದೆಯಕಂತ ತಕೋ, ಇನ್ನೇನು ಅಟ್ಟಿ ಬೇರೆಯವ್ರ ಅಟ್ಟಿ ವಿಚಾರ ಮಾತಾಡೋದೇ, ಇನ್ನೇನು ಬೇರೆಯವ್ರ ಕಾಲು ಎಳಿದೆಯಾ ನಿಮ್ಮದು ಕತೆ. ನಾನು ಬರ್ತೀನಿ ಕಣ, ಹೋಗು ಹೋಗು.